ಅಂಕಿತ ಮಹಿಪತಿ ಹಾಡು ಇಂದು ಕಾಯಲ ಭಕ್ತವತ್ಸಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಮೊರೆಯು ಕೇಳಲ ಹರಿಯು ನಿಶ್ಚಲ, ಮೊರೆಯು ಕೇಳಲ ಹರಿಯು ನಿಶ್ಚಲ, ಕರುಣದಿಂದ ಒದಗಿ ಬ್ಯಾಗ ದುರಿತ ಹರಸಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಸುಳವದೋರಲ ಹೊಳೆದು ವಿಠಲ, ಸುಳವದೋರಲ ಹೊಳೆದು ವಿಠಲ, ಕಳ್ಳರ ಕೈಯ ಸೆಳೆದುಕೊಂಡು ಬಲೆಯ ಬಿಡಿಸಲ, ಕಳ್ಳರ ಕೈಯ ಸೆಳೆದುಕೊಂಡು ಬಲೆಯ ಬಿಡಿಸಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ತಂದಿ ನೀನಲ ತಾಯಿ ನೀನಲ, ತಂದೆ ನೀನಲ ತಾಯಿ ನೀನಲ, ಬಂಧು ಬಳಗ ದೈವ ಕುಲ ಕೋಟಿ ನೀನಲ, ಬಂಧು ಬಳಗ ದೈವ ಕುಲ ಕೋಟಿ ನೀನಲ. ಇಂದು ಕಾಯಲ ಭಕ್ತವತ್ಸಲ, ಒದಗಿ ಬಂದು ನಿಂದು ಭಯವ ದೂರ ಮಾಡಲ. ಇಂದು ಕಾಯಲ ಭಕ್ತವತ್ಸಲ. ಹಿಂದೆ ಶರಣರ ಬಂದು ಕಾಯ್ದಲ, ಹಿಂದೆ ಶರಣರ ಬಂದು ಕಾಯ್ದೆಲ, ಸಂದು ವಿಘ್ನದೊಳು ಬಂದು ರಕ್ಷಿಸಿದೆಲ, ಸಂದು ವಿಘ್ನದೊಳು ಬಂದು ರಕ್ಷಿಸಿದೆಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಅಂದು ಒದಗಿ ನೀ ಬಂದ ಪರಿಯಲ, ಅಂದು ಒದಗಿ ನೀ ಬಂದ ಪರಿಯಲ, ಇಂದು ಅಭಿಮಾನ ಕಾವ ಬಿರುದು ನಿನ್ನಲ, ಇಂದು ಅಭಿಮಾನ ಕಾವ ಬಿರುದು ನಿನ್ನಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ.
ದೀನ ಜನರಿಗೆ ದಾತ ನೀನೆಲ, ದೀನ ಜನರಿಗೆ ದಾತ ನೀನೆಲ, ಅಣುಗ ನಿನ್ನ ದಾಸನೆಂದು ಪ್ರಾಣ ನುಳುಹೆಲ, ಅಣುಗ ನಿನ್ನ ದಾಸನೆಂದು ಪ್ರಾಣ ನುಳುಹೆಲ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಪುಣ್ಯ ಪ್ರಭೆಯಿಂದ ಕಣ್ಣು ತೆರೆಯಲ, ಪುಣ್ಯ ಪ್ರಭೆಯಿಂದ ಕಣ್ಣು ತೆರೆಯಲ, ಧನ್ಯಗೈಸಿ ಮಹಿಪತಿ ಮಾತ ಮನಿಸೆಲ, ಧನ್ಯಗೈಸಿ ಮಹಿಪತಿ ಮಾತ ಮನಿಸೆಯ. ಇಂದು ಕಾಯಲ ಭಕ್ತವತ್ಸಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ, ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಧನ್ಯವಾದ.